ದರ್ಶನ್ ಅರೆಸ್ಟ್ ಆದ್ಮೇಲೆ ಒಂದೊಂದೇ ಆರೋಪ, ಒಂದೊಂದೇ ವಿಚಾರಗಳು ಹೊರಬೀಳ್ತಾ ಇದೆ. ಆ ಆರೋಪಗಳೆಲ್ಲವೂ ನಿಜಾನ ಸುಳ್ಳ ಗೊತ್ತಿಲ್ಲ. ಆದರೆ ಒಬ್ಬೊಬ್ಬರೇ ಹೊರಬಂದು ಆರೋಪ ಮಾಡ್ತಿರೋದಂತೂ ಸತ್ಯ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರಲ್ಲ, ಆ ಪ್ರಕಾರ ನೋಡಿದ್ರೆ ನಿಜಾನೂ ಇರ್ಬೋದು. ಒಬ್ಬ ಸ್ಟಾರ್ ಅಂತ ನೋಡದೆ ಸಾಮಾನ್ಯ ವ್ಯಕ್ತಿಯಾಗಿ ನೋಡಿದ್ರು ಸಹ, ಅದು ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಮನುಷ್ಯ ಆಗಿರಲಿ, ಎಷ್ಟು ಜನ ಆ ವ್ಯಕ್ತಿನ ಇಷ್ಟಪಡ್ತಾರೋ ಅಷ್ಟೇ ದ್ವೇಷ ಮಾಡೋರು ಕೂಡ ಇದ್ದೇ ಇರ್ತಾರೆ. ಈ ಕೇಸಲ್ಲಿ ದರ್ಶನ್ ಅವರ ವಿಚಾರದಲ್ಲಿ ಅವ್ರನ್ನ ಪ್ರೀತಿಸೋ ಪ್ರತಿಯೊಬ್ಬರ ಆಸೆಯೊಂದೇ, ಆದಷ್ಟು ಬೇಗ ದರ್ಶನ್ ಈ ಕೇಸ್ನಿಂದ ಹೊರಬರಲಿ ಅನ್ನೋದು. ಆದರೆ ಅವ್ರನ್ನ ದ್ವೇಷಿಸೋರು ಹೇಳೋದೇನು ಗೊತ್ತಾ? ದುರಂಕಾರಿ ಆತ, ಅನುಭವಿಸ್ಲಿ, ಜೈಲ್ಗೆ ಹೋಗ್ಬೇಕು ಅಂತ. ಈಗ ಅವ್ರ ವಿರುದ್ಧ ಮತ್ತೊಂದು ಆರೋಪ ಏನು ಕೇಳಿ ಬರ್ತಾ ಇದೆ ಅಂದರೆ, ದರ್ಶನ್ ಅವರ ಫಾರ್ಮ್ ಹೌಸಲ್ಲೇ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ, ಚಾಮರಾಜನಗರ ಭಾಗದವ್ರು ಇವರು, ಅವ್ರ ಬಳಿನೇ ಕೆಲಸ ಮಾಡ್ಕೊಂಡಿದ್ರಂತೆ. ಫಾರ್ಮ್ ಹೌಸಲ್ಲಿ ಕೆಲಸ ಮಾಡುವಾಗ ಹಸು ತಿವ್ದಿತ್ತು. ಹಸು ತಿವ್ದಿದ್ರಿಂದ ಆ ಕೊಂಬು ಈ ಕಣ್ಣಿನ ಭಾಗದಿಂದ ತೂರಿ ಬುರುಡೆವರೆಗೂ ಹೋಗಿತ್ತಂತೆ. ಅಷ್ಟು ದೊಡ್ಡ ಏಟಾಗಿತ್ತು, ಅಂದರೆ ಅಷ್ಟು ದೊಡ್ಡ ಗಾಯ ಆಗಿತ್ತಂತೆ. ಆಗ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೂಡ ಕೊಡಿಸಿ ದರ್ಶನ್ ಕಳಿಸ್ಕೊಟ್ಟಿದ್ದಾರೆ. ಆದರೆ ಯಾವಾಗ ಮತ್ತೆ ಅದೇ ವ್ಯಕ್ತಿ ದರ್ಶನ್ ಬಳಿ ಸಹಾಯಕ್ಕೆ ಅಂತ ಬಂದ್ರಲ್ಲ, ಆಗ ಆ ವ್ಯಕ್ತಿ ಕಷ್ಟಕ್ಕೆ ಸ್ಪಂದಿಸದೆ ನಾಯಿ ಚೂ ಬಿಟ್ರು ಅಂತ ಆರೋಪಿಸಿದ್ದಾರೆ. ಜೊತೆಗೆ ಮೈಸೂರು ಹೋಟೆಲ್ ಕರೆಸ್ಕೊಂಡು ರೌಡಿಗಳು ಬೆದರಿಕೆ ಹಾಕಿದ್ರಂತೆ. ಈ ವಿಚಾರ ಏನಾದರೂ ಆಚೆ ಹೇಳಿದ್ರೆ ಸರಿ ಇರಲ್ಲ ಅಂತ ಬೆದರಿಸಿ ಕಳಿಸಿದ್ರಂತೆ. ಆದರೆ ಆ ವ್ಯಕ್ತಿ ಪರಿಸ್ಥಿತಿ ಈಗ ಒಂದು ಊಟಕ್ಕೂ ಕೂಡ ಕಷ್ಟಪಡೋ ರೀತಿ ಇದೆ. ದುಡಿದ್ರೆ ಮಾತ್ರ ಊಟ, ಇಲ್ಲ ಅಂದರೆ ಇಲ್ಲ ಅನ್ನುವಂಥ ಸ್ಥಿತಿ. ಕಣ್ಣೀರಲ್ಲೇ ಜೀವನ ನಡೆಸ್ತಾ ಇದ್ದೀವಿ ಅಂತ ಫಾರ್ಮ್ ಹೌಸಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಹೇಶ್ ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಅಷ್ಟು ಕಠೋರ ವ್ಯಕ್ತಿನ ದರ್ಶನ್? ಗೊತ್ತಿಲ್ಲ. ಈ ರೀತಿ ಯಾಕೆ ಆರೋಪ ಮಾಡ್ತಾ ಇದ್ದಾರೆ? ನಿಜಾನಾ ಅದು ಗೊತ್ತಿಲ್ಲ. ಪ್ರಾಣಿಗಳನ್ನ ಪ್ರೀತಿಸೋ ವ್ಯಕ್ತಿ ಮನುಷ್ಯರನ್ನ ಯಾಕೆ ಇಷ್ಟೊಂದು ದ್ವೇಷ ಮಾಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಇಲ್ಲಿ. ಈ ಆರೋಪಗಳೆಲ್ಲವೂ ಸತ್ಯ ಆಗಿದ್ರೆ ಒಪ್ಕೊಳ್ಳೇಬೇಕಾಗತ್ತೆ ನಾವು ಕೂಡ. ಆದರೆ ಬಿದ್ದಾಗ ಆಳ್ಗೊಬ್ಬ ಕಲ್ಲು ಅಂತಾರಲ್ಲ, ಆ ರೀತಿ ಇಷ್ಟು ದಿನ ಇಲ್ಲದೆ ಇರೋ ಆರೋಪಗಳು ಒಂದೊಂದೇ ಹೊರ ಬೀಳ್ತಾ ಇದೆ. ನೋಡೋಣ, ಪೊಲೀಸ್ ಕಸ್ಟಡಿಲಿದ್ದಾರೆ, ವಿಚಾರಣೆ ಆಗ್ತಾ ಇದೆ, ವಿಚಾರಣೆ ಆಗಲಿ, ಅದಾದ ಮೇಲೆ ಸತ್ಯಾಸತ್ಯತೆ ಖಂಡಿತ ಹೊರಬರುತ್ತೆ. ಕಾದು ನೋಡೋಣ ಅಷ್ಟೆ ಅಲ್ವಾ?